ಮೂರನೇ ಪೂರ್ವಭಾವಿ ಸಭೆಗೆ ಆಗಮಿಸಿದ ಗುರು ಹಿರಿಯರಿಗೂ ಹಾಗೂ ಮತ್ತು ಪಂಚಮಸಾಲಿ ಯುವಕ ಮಿತ್ರರಿಗೂ ಮತ್ತು ಈ ಸಭೆಗೆ ಆಗಮಿಸಿದ ಎಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳು. ಈಗ ವಿಸ್ತಾರವಾಗಿ ನಿಂಗಪ್ಪ ಕಾಶಪ್ಪನವರು ಅದ್ರ ಬಗ್ಗೆ ಹೇಳಿದರು. ಈಗ ನಾವು ಆ ಹಿಂದಿನ ಸಭೆದೊಳಗೆ ನಾವು ಆಲ್ರೆಡಿ ಪಾಪ್ಯುಲನ್ಸ್ ಮಾಡಿ ಮತ್ತು ರಸೀದಿ ಪುಸ್ತಕ ಮಾಡಿ ಅವ್ರಿಗೆ ವಹಿಸಿದ್ವಿ. ಅವರವರು ಒಂದೊಂದು ಓಣಿಗೊಂದು ಒಂದು ಇಷ್ಟು ಮಂದಿನ ಅಂತಂದು ಜವಾಬ್ದಾರಿಯಾಗಿ ಹೇಳಿದ್ವಿ. ಆಮೇಲೆ ಜವಾಬ್ದಾರಿ ಅವ್ರಿಗೆ ಅಷ್ಟೇ ಅಲ್ಲ, ಮತ್ತು ಆಲ್ರೆಡಿ ಅದು ಗುಡಿ ನಮ್ಮ ಸಮಾಜದವರು ಯಾರಿದ್ರು ಹೋಗಿ ಅದನ್ನು ಕಲೆಕ್ಟ್ ಮಾಡ್ರಿ ಅಂತಂದು ನಾವು ಆಲ್ರೆಡಿ ಅವ್ರಿಗೆಲ್ಲರಿಗೂ ಹೇಳಿದ್ವಿ. ಈಗ ಅದ್ರ ತಕ್ಕಂತೆ ರಾಜೀವ್ ನಗರದಾಗ ವಾಸುಗೌಡ್ರಿಗೆ, ಆಮೇಲೆ ಮಲ್ಲಪ್ಪ ಮಾರಮಸ್ರಿ, ಜಗತಿ ಮಾರಮಸ್ರಿ ಇವ್ರಿಗೆ ಹೇಳಿದ್ವಿ. ಆಮೇಲೆ ಹೊಸ ಬಸ್ ಸ್ಟ್ಯಾಂಡ್ನಾಗ ರುದ್ರಪ್ಪ ಮಾರಮಸ್ರಿ, ವೀರಣ್ಣ ಅಡಗತ್ತಿ ಅವರಿಗೆ, ಆಮೇಲೆ ಅಂಬರೀಷ್ ಅವರಿಗೆ, ಆಮೇಲೆ ಈಶ್ವರಪ್ಪ.
ಈಗ ಒಬ್ಬೊಬ್ರು ಒಬ್ಬೊಬ್ರು ಕೇಳ್ಬಿಡ್ರಲ್ಲ.
ಹಾಂ,
ರಾಜನಗರ ಹೇಳಿ ಸರ್, ಯಾರು ಗೌಡ್ರ?
ಹೊಸ ಹುಡ್ರ ಕಲೆಕ್ಟ್ ಮಾಡ್ರೇನ್ರಿ?
ಇನ್ನೊಂದು ಹತ್ತು ಅಷ್ಟೇ ಉಳ್ದವ.
ಹಾಂ,
ನಾಳೆಗೆ ಒಟ್ಟು ಅದೊಂದು ಎತ್ತೀವಿ ಬಂದು ನಾಳೆ ಮುಗಿಸಿ ಕ್ಲಿಯರ್ ಮಾಡಿ.
ಅಂಬರೀಷ್ ಏ, ಹೊಸ ಬಸ್ ಸ್ಟ್ಯಾಂಡ್.
ನಾವು
ಇಲ್ಲ, ಗೌಡ್ರ ಓಣ್ಯಾಗ ಏನಂತ ಕೇಳ.
ನಾಳೆ ನಾಳೆ ಮುಂಜಾನೆ.
ಹಾಂ, ನಾಳೆ.
ಅಷ್ಟು ಜಲ್ದಿ ಕೊಡ್ತಾರೆ.
ಏ,
ಇಲ್ಲೇ ಸ್ವಾಕರ್ ಮನ್ಯಾಗ ಸುನೀಲ್ ಮಾರಮಸ್ರಿ ಅವ್ರಿಗೆ ಹೇಳಿದ್ವಿ.
ಬಂದಿಲ್ಲ.
ಅಲ್ಲಿ ಯಾಕೆ ನಿನ್ನ ಮನೆ ಐತೆ ಕೇಳ.
ಅವ್ರಿಗೆ ಸಾವುಕಾರ. ಆಮೇಲೆ ವೀರಭದ್ರೇಶ್ವರ ಗುಡಿ ಈಶ್ ಈಶಪ್ಪ, ಆಮೇಲೆ ಒಡ್ಡೀರಿ ಶಾಪನದು
ಹ್ಮ್.
ಹಚ್ಚಿವ್ರಿ, ಇನ್ನೊಂದು ನಾಲ್ಕೈದು ಮಂದಿ ಹಚ್ಚ.
ಎತ್ತೀರಿ.
ಇಲ್ಲಿ ಸರ್ ಮನೆಗೆ ಬಂದಿಲ್ಲ ಅಂತಾರೆ ಇಲ್ಲೇ.
ಅದ ರೀ, ಅದು ಈರಣ್ಣ ಗುಡಿ ಓಣ್ಯಾಗ ಅಲ್ರಿ,
ಇನ್ನ ಹೋಗಿಲ್ರಿ.
ಇನ್ನೂ ಹೋಗಿಲ್ಲ.
ಇಲ್ಲ, ಇದು ಪ್ಲಾಟ್
ಈರಣ್ಣ ಗುಡಿ ಆದ್ರೆ ಇನ್ನೂ ಬಂದಿಲ್ರಿ ಅವ್ರ.
ಆಯ್ತು ಆಯ್ತು ಆಯ್ತು.
ಹಂಗ
ಈಗ ಪ್ಲಾಟ್ ಮುಗಿಸಿವ್ರಿ.
ಪ್ಲಾಟ್ ಮುಗಿಸ್ಕೊಂಡು ಹಂಗೆ ಬಂದ್ವಿ.
ಇಬ್ರು ಮತ್ತೆ ಇತ್ತಾಗ ಒಂದಿನ ಅಡ್ಡಾಡ್ಬೇಕ ಅಂತ ಇವು ಬೇರೆ
ಈಗ ಅಲ್ಲಿ ಬಾಳಿಕಟ್ಟಿ ಬರ್ರಿ ಬರ್ರಿ,
ಬರ್ರಿ ಬರ್ರಿ, ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಹೋಗೋಣ ಬರ್ರಿ, ಹೋಗೋಣ ಬರ್ರಿ.
ಗುಡೇದಗಡ್ಡೆ ವೀರಣ್ಣ ಗುಜ್ಮಾಡಿ ಅವರು
ಬಸ್ ಸ್ಟ್ಯಾಂಡ್ ಬರ್ರಿ, ಹೋಗೋಣ.
ನಾಳೆ ರೀ.
ಎರಡು ದಿನದಾಗ ಒಟ್ಟು ಕ್ಲಿಯರ್ ಮಾಡಿ.
ಆಮೇಲೆ ಗೌಡ್ರ ಓಣ್ಯಾಗ ನಾಗಪ್ಪ ಅರ್ಮನಿ, ಅಶೋಕ್ ಪಾಟೀಲ್ ರೀ, ಯಾರು ಬಂದಿಲ್ಲ ಗೌಡ್ರ ಓಣ್ಯಾಗ.
ಎರಡು ದಿನದಾಗ ಎತ್ತಿ ಕೊಟ್ಬಿಡೋಣ. ಆಯ್ತಾ, ಫೋನ್ ಹಚ್ಚಿ.
ಆಯ್ತು
ಹೋಗಿ ಅಲ್ಲಿ ಹೋಗಿ.
ಆಯ್ತು.
ಇಷ್ಟ ಕಳ್ಳಿ
ಹೋಗಿ ಯಾವ ಇದು
ಕಳ್ಳಿ ಓಣ್ಯಾಗ ಕಳ್ಳಿ ಓಣ್ಯಾಗ ಸತೀಶ್
ಕಳ್ಳಿ ಒಂದ್ರಿ.
ಆಗ್ಯಾವ.
ಅಮೌಂಟ್ ಕೊಟ್ಟಿರ್ತೇನೆ, ರೆಡಿ ಅದ.
ಆಯ್ತು.
ಶ್ರೀಕಾಂತ್ ಹೋಗಾರ.
ಆಮೇಲೆ ಏ ಕುಂದ್ರಿ.
ಏ ಬಾ ಶಣಪ್ಪ.
ಇದಾದ್ಮ್ಯಾಗ ಅವತ್ತಿನ ಪ್ರಸಾದವನ್ನು ನಮ್ಮ ಅನಿಸಿಕೆ ಪ್ರಕಾರ ಗೋಧಿ ಹುಗ್ಗಿ, ಅನ್ನ ಸಾರು, ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತಂದು ಅಭಿಪ್ರಾಯ ಮಾಡಿದ್ವಿ. ಆಲ್ರೆಡಿ ಅದ್ರ ಬಗ್ಗೆ ವಕೀಲರು ನಾವು ಬುಂದೆ ಮಾಡಿಸ್ತೀವಿ ಅಂತ ಅಂದಿದ್ರು. ಮತ್ತು ಒಂದಿಷ್ಟು ಮಂದಿ ಹಿರಿಯರು ಬೇಡ, ಬುಂದೆ, ಆ, ಗೋಧಿ ಹುಗ್ಗಿ ಮಾಡೋಣ ಅಂತ ಅಂತಂದ್ರು. ಅದಕ್ಕೆ ಹಂಗಾಗಿ ಗೋಧಿ ಹುಗ್ಗಿ ಅವತ್ತು ಇಟ್ಕೋಬೇಕಂತ ಪ್ರಸಾದ.
ಗೋಧಿಗೆ ಅದು ಅನುಕೂಲ
ಹಾಂ.
ಬಲ್ಲೆ ಬೇಡ.
ಇಲ್ಲ, ಅವ್ರು ಹೇಳ್ಯಾರ.
ಮಾಡಂತಾರಲ್ಲ,
ಹಾ, ಹೇಳ್ಯಾರ. ಅಲ್ಲ, ಅವ್ರು ನೀವು ಯಾವ್ದು ಅಂತೀರಿ ಅದು ಮಾಡೋಣ.
ಪೂಜೆ ಪೂಜೆ
ಆಯ್ತು ಬಿಡ್ರಿ, ಅವ್ರು ಒಪ್ಕೊಂಡ್ರೆ ಸ್ವೀಟ್ ಮಾಡ್ತೀನಿ ಅಂತ ಹೇಳಿ ಉಳ್ಕೆದಕ್ಕೆ ಅವ್ರು ಕೊಡ.
ಆಮೇಲೆ ಇದಕ್ಕೆ ತುಂಬಾ ಒಂದಷ್ಟು ಅದಕ್ಕೆ ಹೆಂಗಾಗಿ ಜವಾಬ್ದಾರಿ ಒಬ್ರು ಒಬ್ಬರು ತಗೊಂಡ್ರಂದ್ರ ಅವ್ರು ಕರೆಕ್ಟ್ ಮಾಡ್ತಾರ, ಅದ್ರ ಬಗ್ಗೆ ಹೇಳ್ತಾರ ಅವ್ರು. ಮತ್ತೆ ಈಗ ಅವು ಕೊಡ ತಗೋಬೇಕು, ಅವನ್ನೆಲ್ಲ ಜನಪದ ಮಿಶ್ರದು ಎಲ್ಲ ಇರ್ತೈತಿ. ಅದಕ್ಕೆ ಒಬ್ರು ಅಂತಾರ ಜವಾಬ್ದಾರಿ ಯಾರು ತಗೊಂಡ್ರ ಅಂದ್ರ
ಅದಕ್ಕೆ ಒಂದು ಅಲ್ಲ, ಒಂದು ಕಣ ಹಾಕ್ಬೇಕು, ಕಾಯಿ ಇಡ್ಬೇಕು.
ಈಗ ಅದ ಈಗ ಈಗ ಎಲ್ಲದ ಪಟ್ಟಿ ಕ್ಲಿಯರ್ ಆಗಿ ಬಂತಂದ್ರ ಎಷ್ಟು ಮಂದಿ ಕುಂಭ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಅಂದ್ರೆ ಕೆಲವು ಮನ್ಯಾಗ ಬರ್ತಾರ, ಕೆಲವು ಮನ್ಯಾಗ ಬರಂಗಿಲ್ರಿ.
ಒಂದ್ ನೂರ ಹಾಕೋ ಇಲ್ಲ ಒಂದ್ ಏಳ್ನೂರ ಹಾಕೋ ಗೊತ್ತಾಗ್ಬಿಡುತ್ತೆ.
ಲಿಸ್ಟ್ ಬರ್ಸಿಲ್ರಿ, ಆದ್ರೆ ಕೆಲವೊಂದು ನೂರು ಅಂದಾರ, ಕೆಲವೊಂದು ಇಲ್ಲ ಅಂದಾರ.
ಅದಕ್ಕೆ ಇನ್ನೆರಡು ದಿನದೊಳಗ ನೀವು ಎಲ್ಲರೂ ಲಿಸ್ಟ್ ಕೊಟ್ರಿ ಅಂದ್ರ ಅದನ್ನೊಂದು ನೋಟ್ಬುಕ್ ಇಷ್ಟು ಬರ್ಕೊಂಡ್ಬಿಟ್ರೆ ಲೆಕ್ಕ ಸಿಕ್ಬಿಡುತ್ತೆ.
ಹೌದು.
ಅದ್ರ ಮ್ಯಾಗ ನೂರ ಅಲ್ಲಿ ನೂರ ಐವತ್ತು ಅವನ್ನ ಕುಂಭ ಹೇಳಕ್ ಬರ್ತದೆ ಅಡ್ವಾನ್ಸ್ ಆಗಿ. ಅವು ಕೇಳಿ ಅದಕ್ಕೆ ಎಷ್ಟು ನೂರ ಆದವು ನೂರು ಕುಂಭ, ಅದಕ್ಕೆ ನೂರು ಕಾಯಿ, ಅದಕ್ಕೆ ನೂರು ಕಣ, ಅದಕ್ಕೆ ಹೂವಿನ ಹಾರ ಮ್ಯಾಗ ಹಾಕಿ ಮಾಡಕ್ ಬರ್ತದೆ.
ಅದ ಹೂವು ಅದು ಬೇಕ್ರಿ.
ಈಗ ಅದಕ್ಕೆ ಒಬ್ಬೊಬ್ರು ಹುಡುಗರು ಯುವಕರು ಇದ್ದಾರೆ, ಒಂದು ಇಬ್ಬಿಬ್ರು ಕೂಡ ಒಂದು ಸೆಟ್ ಮಾಡಿಬಿಡ್ತೀವಿ.
ಅಲ್ಲ, ಅವರು ಸಮಸ್ತ ಹೆಣ್ಮಕ್ಳಿಗೆ ಸಮಸ್ತ ಒಂದ ಒಂದ ಟೈಪ್
ಈಗ
ಇಲ್ಲ, ಡ್ರೆಸ್ಸಿಂಗ್ ಮಾಡಿಲ್ರಿ, ಡ್ರೆಸ್ಸಿಂಗ್
ಹಾಂ.
ಏ ಮತ್ತೆ ಅದಕ್ಕೆಲ್ಲ ಖರ್ಚು ರೀ
ಮಾಡಿಲ್ರಿ, ರೊಕ್ಕ ರೀ ಖರ್ಚು ಭಾಳ
ಅದ ಖರ್ಚು ಐತ್ರಿ.
ಭಾಳ ಐತಿ.
ಈಗ ಇದು ಖರ್ಚು
ಎಷ್ಟು ಹೆಂಗೊಂದು ಸೀರೆ ಬೀಳ್ತಾವ?
ಅಂದ್ರೆ ಅವ್ರಿಗೆ ಹಸಿರು.
ಎಲ್ಲಾರು ಒಬ್ಬೊಬ್ರು ಯಾರ ಕೊಡಿಸಿದ್ರ ಎರಡ್ನೂರು
ಅವ್ರೇ ಇರ್ತಾವ.
ಹಾಂ, ಏನ್ರಿ?
ರೂಪಾಯಿ ಹಿಂಗ ಅದಾವ್ರಿ.
ಒಬ್ಬ ಒಬ್ರೇ ಹೋದ್ರಮ್ಮ, ಎಷ್ಟು ಅದು ಯಾರು ಬರ್ತಾವ?
ಒಂದೇ ಹೇಳ್ಬಿಡ್ರಿ. ನಾ ನಾ ಸೀರೆ ಕೊಡಿಸ್ತೀನಿ.
ಅವ್ರು ಹೇಳ್ಬೋದು.
ಏ ತಡ್ರಿ.
ಅಲ್ಲ, ಸೀರೆ ಕೊಡಿಸ್ತೀನಿ ನೋಡ್ರಿ ಎಲ್ಲರಿಗೂ.
ಹಾ, ವೀರಣ್ಣ ಅಡಿಗಟ್ಟವರು ಕುಂಭ ಮೆರವಣಿಗೆ ಇದ್ರ
ಒಂದು ಒಂದು ಯೂನಿಫಾರ್ಮ್ ಆಗಲಿ.
ಈಗ ಈಗ ನಾವೇನ್ ಮಾಡೀವ್ರಿ ಮೊನ್ನೆ,
ಬರುದು ಇದ್ರ ಬರ್ತೈತಿ. ಯಾರ್ಯಾರ ಹಾ,
ಇಲ್ಲ, ಒಂದು ಯೂನಿಫಾರ್ಮ್ ಚಂದ ಇರ್ತದೆ. ಇದಾಗಬಾರ್ದು.
ಈಗ ಒಂದ್ ನೂರ ಅಲ್ಲಿ ತಿಳ್ಕೊರಿ,
ಒಂದೇ ತರ
ಅಡಿಗೆ ಅಡಿಗೆ ಜಾತ್ರೆ ಮಾಡ್ಬಿಡಿ.
ಈಗ ಭಾಳ ಜನ ಮಾಡಿರ್ತೀವಿ ಡ್ರೆಸ್ ಒಂದಷ್ಟು ಮಂದಿ ಹೋಗಿ ಹೋದಲ್ಲಿ. ಈಗ ನೆಕ್ಸ್ಟ್ ಈಗ ಇನ್ನ ಯಾರು ಹೋಗಿಲ್ಲಲ್ರಿ, ಇಲ್ಲ ಅದಕ್ಕೆ ಸೀರೆ ಸಮೇತ ಕೊಡ್ತಾರ ಅಂತ ಹೇಳ್ಬಿಡ್ತೀವಿ. ನೀವು ಕೊಡಿಸ್ತೀನಿ ಅಂತ
ಮಾತಾಡ.
ಆಯ್ತು ಆಯ್ತು.
ಅವ್ರಾಗ ನಿಮ್ಗೆ ಅದನ್ನ ಎಲ್ಲ ಯೂನಿಫಾರ್ಮ್
ಒಟ್ಟ ಬಾ ಅಂದ್ರೆ ಎರಡ್ನೂರ ಒಂದ್ ಅಷ್ಟು ಬರ್ದಿವಿ ನಾವು.
ಹ್ಮ್.
ಹಾ, ಅಷ್ಟ ಫೈನಲ್ ರೀ.
ಅದ್ರೊಳಗ ಆಗ್ಬೋದು,
ಆಯ್ತು.
ಏ ಮತ್ತೆ ಈಗ ಡಬಲ್ ಹಾಕವು.
ಅಷ್ಟ ಅದಕ್ಕೆ ಹೆಚ್ಚಿನ ಬರಕ್ ಆಗಂಗಿಲ್ಲ. ಎರಡ್ನೂರು ಒಳಗ ಬರ್ತಾವ, ಎರಡ್ನೂರ ಒಂದ್ ಅಂತಂದು ನಾವು ಕುಂಭ ಮೆರವಣಿಗೆ
ಅಲ್ಲ, ಈಗ ಎರಡು ಆಯ್ತು ಹೇಳ್ರಿ, ಸೀರೆ ಕೊಡ್ತಾರ ಮತ್ತೆ ಆಸಕ್ತಿ ಇರ್ತಾರ ಕೆಲವೊಬ್ರು.
ಸರಿ, ಸೀರೆ ಬಂದವ ಅಂದ್ರೆ ಮತ್ತೆ ಜಾಸ್ತಿ ಬರ್ತಾವು.
ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಎರಡ್ನೂರ ಒಂದ್ ಯಾಕಂದ್ರ
ಸೀರೆ
ಇಲ್ಲ ಇಲ್ಲ, ಮತ್ತೆ ಜಾಸ್ತಿ ಹಾಕವು ಈಗ.
ಎರಡು ನೂರ ಒಂದು ವಿಜಯೋತ್ಸವ ಐತ್ರಿ, ಕಿತ್ತೂರು ಚೆನ್ನಮ್ಮ ವಿಜಯೋತ್ಸವ.
ಹ್ಮ್. ಅದ
ಅದಕ್ಕೆ ಎರಡ್ನೂರ ಒಂದು ಕುಂಭ ಮಾಡಿದ್ವಿ. ಮತ್ತೆ ಐನೂರ ಒಂದ್ ಅಂದಿದ್ವಿ, ಐನೂರ ಒಂದ್ ಆಗಲ್ಲ.
ಹಾ. ಏ ಏನ್ ಸರ್ ಹೆಸರು?
ನಮ್ಮ ಊರಾಗ ಮನಿ ಇರುವ ಅಲ್ರಿ, ನಮ್ ನಮ್ಮ
ಆಗುದು ಐದು ಆಗುದಿಲ್ಲ, ಆಗುದು ಆಗುದು.
ನಾವು ಸುಮ್ಮ ಹಂಗ.
ಊರಾಗ ಇರುವ ಮನಿ ಎರಡ್ನೂರ್ ಎಲ್ಲಾ ಕಲೆಕ್ಟ್ ಮಾಡಿದ್ರೆ ಎರಡ್ನೂರ ನಲ್ವತ್ತೈದು ಮನಿ ಅದಾವ ಊರಾಗ.
ಎಕ್ಸೆಪ್ಟ್ ನೋಡ್ರಿ ಎಲ್ಲರಿಗೂ.
ಒಂದ ಸಾರಿ ಅಲ್ಲ, ಅಷ್ಟ ಎಕ್ಸಾಕ್ಟ್ ಒಟ್ಟ ಇಡೀ ಊರಾಗ ನಮ್ಮ ಊರಾಗ ಕಲೆಕ್ಟ್ ಮಾಡಿದ್ರೆ ಒಂದ್ ಸಾರಿ ಅಷ್ಟ ಮನಿ ಅದಾವ.
ಹಾ, ನಮಗೂ ಸೀರೆ ತೊಗೊಂಡು ಹೋಗ್ಬಿಡು, ಮತ್ತೆ ಮತ್ತೇನಿಲ್ಲ.
ಹಾ, ಇಲ್ಲ ತಡ್ರಿ, ಅವ್ನ್ ಬ್ಯಾಚ್ ಹಾಕ್ತಾವ ಒಂದೊಂದ ಬ್ಯಾಚ್ ನಾವು ಐದು ಮಾಡ್ತೇವೆ. ಈಗ ಶಾಲು ಆಲ್ರೆಡಿ ಈಗ ನಾ ಒಂದು ಇಲ್ಲೇ ಗಜೇಂದ್ರಗಡದಾಗ ಕೇಳಿದ್ದೆ, ಆಮೇಲೆ ಗಜನ ಕೇಳಿದ್ವಿ. ಶಾಲು ಒಂದ್ ಒಂದೊಂದು ರೇಟ್ ಬದ್ಲಿ ಬದ್ಲಿ ಅದಾವು. ಬೇರೆ ಕಡೆಯಿಂದ ಒಂದು ವಿಚಾರ ಮಾಡೀವ್ರಿ, ಅಲ್ಲಿ ತರಿಸ್ಬೇಕಂತಂದು ಶಾಲ್ ಮಾಡಿವಿ. ಆಮೇಲೆ ಹೊಳ್ಳಿ ಅವತ್ತ ನಮ್ದು ಸುಡಿ ಇದ್ರಾಗ ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಮಾಡ್ತೀವಲ್ಲ, ಅವತ್ತ ಒಂದು ಸರ್ಕಲ್ ಮಾಡ್ಬೇಕಂತ ಹಮ್ಮಿಕೊಂಡಿದ್ವಿ. ಅದಕ್ಕೆ ಹಂಗಾಗಿ ಅಲ್ಲಿನೂ ಆಕ್ಚುಲಿ ಅವತ್ತು ಮೆರವಣಿಗೆ ಏನು ಹೋಗ್ತೀವ್ರಿ, ಅವತ್ತ ಅಲ್ಲಿ ಕಿತ್ತೂರು ರಾಣಿ ಸರ್ಕಲ್ ಮಾಡೋಣ ಅಂತ ಅಂದ್ವಿ. ಇಟಗಿದ ಕ್ರಾಸ್ ಅದೇ ಫೈನಲ್ ಮಾಡೋಣ್ರಿ. ಅದಕ್ಕೆ ಹಂಗಾಗಿ ಅದಕ್ಕೆ ಒಂದು ಅರ್ಜಿ ಕೊಡ್ಬೇಕಾಯ್ತ್ರಿ. ಯಾಕಂದ್ರೆ ಹಂಗ ನಾವು ಮಾಡಿದ್ವಿ ಅಂದ್ರೆ ಇದು ಮಾಡ್ತಾರೆ. ಒಂದು ಪಂಚಾಯತಿಗೆ, ಆಮೇಲೆ ಹೊಳ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದು ಅರ್ಜಿ ಸಲ್ಲಿಸ್ಬೇಕಂತಂದು ಆಲ್ರೆಡಿ ಈಗ ಹೇಳಿವ್ರಿ.
ಅಲ್ಲ, ಒಂದ್ ಲೆಟ್ ಒಂದ್ ಲೆಟರ್ ಒಂದು
ಅದನ್ನ ನಿಂಗಪ್ಪಗೂ ಅಂದಿ ನಾನು.
ಅಲ್ಲಿ ಸರ್ಕಲ್ ಜಾಗ ಐತಲ್ರಿ ಅಲ್ಲಿ?
ಒಂದ್ ಲೆಟರ್ ಪ್ಯಾಡ್ ಮಾಡಿ ಕೊಡ್ಬೇಕಂದ್ರೆ ಬೆಟರ್ ಅಂತ.
ಐತ್ರಿ ಹಿಂದೆ
ಎಲ್ಲಿ ಚಕ್ಲೆ?
ಇದು ಪಂಚಾಯತ್ ಅಂಗಡಿ
ಪಂಚಾಯತ್ ಅಂಗಡಿ
ಪಂಚಾಯತ್ ಐತಲ್ರಿ ಅಲ್ಲೇ.
ಐತಲ್ಲ,
ಹಾ.
ಅದಕ್ಕೆ ಹಂಗಾಗಿ ಅಲ್ಲೇ ಸರ್ಕಲ್ ಕಿತ್ತೂರು ರಾಣಿ ಚೆನ್ನಮ್ಮ. ಈ ಸದ್ಯಕರ ಒಂದು ಇದು ಮಾಡಿ ಮುಗಿಸ್ತೀವಿ, ಮುಂದೆ ಮೋಸ್ಟ್ಲಿ ಮುಂದೆ ಹೋಗೋಣ ಸದ್ಯ ಒಂದು ಆಗಂಗಿಲ್ಲ. ಇಲ್ಲೇ. ಆಮೇಲೆ ನಮ್ಮದು ಅದೊಂದು ಬೋರ್ಡ್ ಮಾಡಿಸಿ ಮುಗಿಸ್ತೀವಿ. ಆಮೇಲೆ ಮತ್ತೆ ಮುಂದೆ ವಿಚಾರ ಮಾಡೋಣ.
ಶಾಲ್ ಬರ್ತಾವಲ್ಲ, ಎಲ್ಲಿ
ಹಾ, ಮತ್ತ
ಅದ್ರಾಗ ಕ್ವಾಲಿಟಿ ಇನ್ನೊಂದು ಐವತ್ತು ರೂಪಾಯಿ ಹೆಚ್ಚು ಕೊಟ್ಟು ಕೇಸರಿ ಶಾಲ ಸಿಗ್ತಾವ.
ಅಲ್ರಿ, ನಾವು ಶಾಲ ಹಂಗಲ್ರಿ, ನಾನೀಗ ಗ್ರೂಪಿಗೆ ಹಾಕಿ ನೋಡ್ರಿ ಶಾಲ ಪಂಚಮಸಾಲಿವ ಇದು ಬರ್ತಾವ್ರಿ, ಅವನ್ನ ಬಂದ್ ನಾವು ಕೇಸರಿ ಶಾಲ್ ತರ್ಸಂಗಿಲ್ರಿ.
ಬರ್ತಾವ ಬರ್ತಾವ ಅಲ್ರಿ.
ಈ ಅವ ಸ್ವಲ್ಪ ಅವನ್ನ ಪ್ರಿಂಟ್ ಮಾಡ್ಸಕ್
ಇಲ್ಲ ಇಲ್ಲ ಇಲ್ಲ, ಅವು ಪ್ರಿಂಟಿಂಗ್ ಅಲ್ರಿ,
ನಾ ಇನ್ನೇ ಗ್ರೂಪ್ ಹಾಕಿ ನೋಡ್ರಿ.
ರೆಡಿಮೇಡ್ ಸಿಗ್ತಾವು ಹುಬ್ಳಿ ಒಳಗ.
ಅಲ್ಲ, ಗ್ರೂಪಿಗೆ ಹಾಕಿ ನೋಡ್ರಿ, ಈಗ ಗ್ರೂಪಿಗೆ ಹಾಕಿನಿ ಆಲ್ರೆಡಿ ಅದನ್ನ ಮಾತಾಡಿದ್ವ.
ಮನ್ ತರ್ಸಿದ್ವಲ್ಲ. ಅಲ್ರಿ, ಹುಬ್ಳಿ ಒಳಗ ಕೇಸರಿದ ಒಂದು ಬಂಟಿಂಗಿಂದ ಒಂದು ಇದನ್ನ ಸಪ್ರೇಟ್ ಇದನ್ನ ಐತ್ರಿ ಅಲ್ಲಿ.
ಅದಕ್ಕೆ ಧ್ವಜ
ನಮ್ಮ ಇದ್ರದ ಸಿಗುತ್ತೆ.
ಅಲ್ಲಿ ತರ್ಸಿದ್ರ ಭಾಳ ಸಸ್ತ ಬೀಳ್ತಾವ.
ಆಮೇಲೆ ಅವತ್ತ ಎಲ್ಲರೂ ವೈಟ್ ಶರ್ಟ್ ಹಾಕಿದ್ರ ಚಂದ. ನಮ್ಮ ಬಾಯ್ಸ್ನೊಳಗ ತಮ್ಮ ತಮ್ಮ ಎಲ್ಲರೂ ವೈಟ್ ಶರ್ಟ್ ಹಾಕೊಂಬಂದ್ರ ಅಂದ್ರ ಚಂದ ಆಗತ್ತ ಅಂತ ನಮ್ಮ ಅನಿಸಿಕೆಯೊಳಗ ಸ್ವಲ್ಪ ಎಲ್ಲರೂ ಚಂದ ಅಂತ ನಾ ಮಾಡಿದ್ವಿ ನಮ್ಮ ಅಭಿಪ್ರಾಯ.
ಅಷ್ಟು ರಿಸ್ಟ್ರಿಕ್ಷನ್ ನಾವು ಮಾಡಕ್ಕಾಗಲ್ಲ. ಹಂಗ ಅದಾವ ಬಿಡ್ರಿ ಅವು ಏನು.
ಹಾ, ಅದಕ್ಕೆ ಹಂಗಾಗಿ ಎಲ್ಲರೂ ಪ್ರತಿಯೊಬ್ರು ಆಮೇಲೆ ಊರಾಗಿಲ್ಲ ಅಂದ್ರು ನಿಮ್ ನಮ್ಮ ಇತರ ಕರೆಸಿ ಅವತ್ ಮೆರವಣಿಗೆ ಯಾವಾಗ ಇರ್ರಿ ಅಂತಂದು ನಮ್ಮ ಅಭಿಪ್ರಾಯ. ಎಲ್ಲರೂ ಇರ್ಬೇಕು ಆಲ್ಮೋಸ್ಟ್ ಆಗಿ. ಯಾರೋ ಆಲ್ಮೋಸ್ಟ್ ಆಗಿ ಊರು ಅವತ್ತ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತಂದು ಇಟ್ಕೋಬೇಡ್ರಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಕೂಡ್ಬೇಕು. ಒಂಬತ್ತು ಗಂಟೆಲಿಂದ ಮೆರವಣಿಗೆ ಅಂತಂದ್ವಿ, ಭಾಳ ಅಂದ್ರೆ ಹತ್ತು ಗಂಟೆ ಸ್ಟಾರ್ಟ್ ಆಗತ್ತೆ.
ಅವ್ನು ಬ್ಯಾಚ್ ಒಂದ್ ಮಾಡಿಸ್ಬೇಕ್ರಿ ಒಂದಿಷ್ಟ.
ಆಮೇಲೆ ಸ್ವಲ್ಪ ಬ್ಯಾಚ್ ಮಾಡಿಸ್ತೀವಿ, ಬ್ಯಾಚ್ ಸಕರ ಮಾಡಿಸ್ತೀವಿ, ಬ್ಯಾಚ್ ಮಾಡಿಸ್ತೀವಿ. ಇಲ್ಲಿಂದ ಮೆರವಣಿಗೆ ಸಾಗಾಗುವಂಗೆ ಮಾಡೋಣ್ರಿ.
ಸರ್ಕಲ್ ಏನಂತಂದ್ರಿ ಈಗ?
ಅದಕ್ಕೆ ಹಂಗಾಗಿ ನಮ್ಮ ಊರು ಎಲ್ಲ ಹಿರಿಯರು ಕೂಡ್ಕೊಂಡು ಅದನ್ನ
ಈ ಸರ್ಕಲ್ ಏನಾತ್ರ ಏನಾತ್ರ ಹೊಳ್ಳಿ ಮತ್ತೆ
ಸರ್ಕಲ್ ಇಂದ ಏನಾತ್ರಿ ಈಗ?
ಸರ್ಕಲ್ ಅಲ್ಲ, ಸರ್ಕಲ್ ಅವತ್ತ ಅಲ್ಲಿ ಏನ್ ಮೆರವಣಿಗೆ ಹೋಗ್ತೀವಲ್ಲ
ಹೊಳ್ಳೆಲ್ಲ ಅಲ್ಲಿಗೆ ನಿಂತ್ರಿ ಅದಕ್ಕೆ.
ಧ್ವಜ ಏರ್ಸಿ ಇಡುದಲ್ಲಿ ಪಂಚಾಯತಿ ಪರ್ಮಿಷನ್ ತಗೊಂಡು.
ಅಲ್ಲೇ ಇದು ಮಾಡೋಣ್ರಿ.
ಈಗ ಎರಡು ಕಡೆ ಲೆಟರ್ ಕೊಡ್ಬೇಕನ್ರಿ? ಕೊಟ್ರಿ.
ಹಾ, ಲೆಟರ್ ಕೊಡ್ತೀವ್ರಿ, ಇನ್ನ ಕೊಟ್ಟಿಲ್ಲ, ಕೊಡ್ತೀವಿ ಆಲ್ಮೋಸ್ಟ್ ಆಗಿ.
ಮಾತಾಡ್ ಸುನಿಲ್.
ಅವನು ಮುಂದೆ ನಾಯಕ ಅವನು.
ಅಂದ್ರೆ ಅದು ಒಮ್ಮೆ ಅಂದ್ರೆ ಮತ್ತೆ ಅವರು ಇದು ಮಾಡ್ತಾರ ಅನ್ನೋಕೆ ಹಂಗಾಗಿ ಸಲ್ಸೋದು. ಮತ್ತೆ ಇನ್ನೊಂದು ಮೀಟಿಂಗ್ ಆಗಂಗಿಲ್ಲ, ಈಗ ಪ್ರಸ್ತಾವನೆ ಮಾಡಿಬಿಡೋದು.
ಅಲ್ಲ, ಅವತ್ತದು ಮಾಡ್ಬೇಕಂದ್ರ ಅಲ್ಲಿ ಎಲ್ಲಿ ಮಾಡ್ಬೇಕಾಗತ್ತೆ ಅಲ್ಲಿ ಸ್ವಲ್ಪ ಸ್ವಚ್ಛ ಮಾಡಿಸ್ಬೇಕು ಅವತ್ತ.
ಅವತ್ತು ಮಾಡ್ಸೋಣ ಮಾಡ್ಸೋಣ ಮಾಡ್ಸೋಣ
ಅದು ಮಾಡಿಸಿ ಅಲ್ಲೊಂದು ಪ್ಯಾಂಡಲ್ ಹಾಕ್ಬೇಕಾಗತ್ತೆ.
ಪರ್ಮಿಷನ್ ತಗೊಂಡು ಮಾಡಕ್
ಒಂದಿಷ್ಟು ಅವತ್ತು ಒಂದಿಷ್ಟು ಏನೈತಿ ಹೇಳಿ ಸ್ವಚ್ಛ ಮಾಡ್ಸೋಣ ಅಂತ ಮತ್ತೆ
ಕುಮಾರ, ಚಲೋ ಇವತ್ತಿದು ಒಂದು ವ್ಯವಸ್ಥೆ ಹಚ್ಚಾಕ ಎಲ್ಲರಿಗೂ.
ವಿಭೂತಿ. ಹಾ ಹಾ ಆಯ್ತು, ವಿಭೂತಿ ಎಲ್ಲರೂ
ಬೇಡ. ಒಂದು ದೊಡ್ಡ
ಮತ್ತೆ.
ಒಟ್ಟು ಅದು ಮುಗಿರ್ಬಾರ್ದು ಗೊತ್ತಿ, ಮೆರವಣಿಗೆ ಮುಗಿರ್ಬಾರ್ದು.
ದೊಡ್ಡ
ಕಾಕಾರ,
ಈ ಶ್ರೀ ಅಲ್ಲಿ ಬರೋತ್ನ ಕೆಂಪು ಅಲ್ಲಿ ಅಲ್ಲೇ ನಿಮ್ಗೆ ಸಮೀಪ ಆಗುತ್ತಲ್ಲ ಅದು?
ಅಲ್ಲ, ಏನಾರ ಒಟ್ಟು ಹೇಳ್ರಿ. ಅಲ್ಲ, ಹಂಗೆ ಈಗ ಏನಿಲ್ಲ, ಇಷ್ಟ ಹೇಳಿದ್ರು, ಮತ್ತೇನಿಲ್ಲ.
ಅಲ್ಲಿ ಯಾರು ಬರ್ತಾರ ನಿಮ್ ಕಡೆ ಎಲ್ಲ?
ಅವತ್ತ ಮೆರವಣಿಗೆ ಹೋಗುತ್ತೆ ಇದಂತಂದು ಹೇಳ್ರಿ.
ಅದು ಈಗ ಕುಂಬದ್ದು ಹೇಳಿದ್ರೆ ಕುಂಬದಾರಿಗೆ ಹೋಗಿ ಸಿಂಧಿ ಕೊಡ್ತೀವಿ ಅಂದ್ರು.
ಅಮಾವಾಸ್ಯೆ ಅಮಾವಾಸ್ಯೆ ಐತಿ ಅಮಾವಾಸ್ಯೆ ಹೋಯ್ತು.